ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಕುರಿಗಾರರ ಸಂರಕ್ಷಣಾ ಕಾಯ್ದೆ ಮಾಡಿ ಅಂತೇಳಿ ಕುರಿಗಾರರು ಸಂಚಾರಿ ಕುರಿಗಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಕರೆ ಕೊಟ್ಟಿದ್ದಾರೆ ನೋಡಿ ಎಂತಹ ದುರಂತ ಇದು ಈ ರಾಜ್ಯವನ್ನು ಆಡ್ತಾ ಇರುವಂಥದ್ದು ಇದೇ ಕುರುಬ ಸಮುದಾಯದ ಮುಖ್ಯಮಂತ್ರಿಗಳು ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಸಂಚಾರಿ ಕುರಿಗಾರರು ಕುರಿಗಳನ್ನು ಮಾರಿ ತಗೊಂಬಂದು ದುಡ್ಡನ್ನು ಕೊಟ್ಟಿರುವಂಥ ಉದಾಹರಣೆ ಇದೆ ಚಾಮುಂಡೇಶ್ವರಿ ಚುನಾವಣೆ ಬೈ ಎಲೆಕ್ಷನ್ ಇಂದ ಹಿಡಿದು ಇವತ್ತಿನವರೆಗೂ ಕುರುಬ ಸಂಚಾರಿ ಕುರುಬರಾಗಿರ್ಬೋದು ಕುರುಬ ಸಮುದಾಯ ಆಗಿರ್ಬೋದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಹರಸಿ ಹಾರೈಸಿ ಮತಗಳನ್ನು ಹೋಲ್ಸೆಲ್ಯಾಗಿ ಹಾಕಿರುವಂಥದ್ದು ಇವತ್ತು ಸಂಚಾರಿ ಕುರಿಗಾರರ ಕುರಿಗಾರರ ಹಿತಾರಕ್ಷಣಾ ಕಾಯ್ದೆ ಅಡಿಯಿರಲಿ ಅದನ್ನು ಜಾರಿಗೆ ತಗೊಂಬನ್ನಿ ದೌರ್ಜನ್ಯ ಆಗ್ತಾ ಇದೆ ಅದರಿಂದ ನಮಗೆ ರಕ್ಷಣೆ ಕೊಡಿ ಸಂರಕ್ಷಣಾ ಅಡಿಯಲ್ಲಿ ನಮಗೆ ರಕ್ಷಣೆ ಕೊಡಿ ಅಂತ ಕೇಳಿಕೊಂಡು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ ಇವತ್ತಿನವರೆಗೂ ಸರ್ಕಾರ ನಮ್ಮದೇ ನಮ್ಮದೇ ಜ ಸಮುದಾಯ ಇವತ್ತು ಬೀದಿನಲ್ಲಿ ನಿಂತ್ಕೊಂಡು ನ್ಯಾಯ ಕೇಳ್ತಾ ಇದೆ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ತಾ ಇಲ್ವಲ್ಲ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ತಾ ಇಲ್ಲ ಹಾಗಾದರೆ ಯಾರನ್ನು ಕೇಳಬೇಕು ನಾವು ನಾವು ಯಾರನ್ನು ಕೇಳಬೇಕು ಎಷ್ಟು ಮನವಿಗಳನ್ನು ಕೊಟ್ಟಿರುವಂಥದ್ದು ತಹಸೀಲ್ದಾರ್ಗಳ ಮೂಲಕ ಎಷ್ಟು ಮನವಿಗಳ ಕೊಟ್ಟಿರುವಂಥದ್ದು ಜಿಲ್ಲಾಧಿಕಾರಿಗಳ ಮೂಲಕ ಎಷ್ಟು ಮನವಿಗಳನ್ನು ಕೊಟ್ಟಿರುವಂಥದ್ದು ನಾವೂ ಸಹ ಶ್ರೀ ಕನಕ ಟಿ ವಿ ಕುರುಬರ ಬಾಂಧವ್ಯದ ಮೂಲಕ ನಾವು ಸಹ ನಿಮಗೆ ಮನವಿಯನ್ನು ಕೊಟ್ಟಿದ್ದೇವಲ್ವಾ ಕಾಯ್ದೆ ಬಂದ ತಕ್ಷಣ ಏನು ಸರಿ ಹೋಗ್ಬಿಡಕ್ಕಿಲ್ಲ ಆದರೆ ಒಂದು ಸ ಸರ್ಕಾರ ಮಂಡಿಸಿರುವಂತಹ ಒಂದು ಕಾಯ್ದೆಯನ್ನು ಅನುಷ್ಠಾನಗೊಳಿಸ್ಲಿಕ್ಕೆ ಇಷ್ಟೆಲ್ಲ ಸಮಸ್ಯೆಗಳಿದೆ ಅಂತಂದಾಗ ನಾವು ಯಾರತ್ರ ಹೋಗಿ ಕೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಎಂತಹ ದೌರ್ಭಾಗ್ಯ ನೋಡಿ ಹತ್ತೊಂಬತ್ತನೇ ತಾರೀಕು ಫ್ರೀ ಬೆಂಗಳೂರಿನ ಫ್ರೀಡಮ್ ಪಾರ್ಕಲ್ಲಿ ನಾವು ಧರಣಿ ನಡೆಸ್ತೀವಿ ಅಂತೇಳಿ ಪೋಸ್ಟರ್ಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರಚಾರ ಮಾಡ್ತಾ ಇದ್ದಾರೆ ಅಂತಂದರೆ ನಿಜಕ್ಕೂ ನಮಗೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗೆ ಆಗಲ್ವೇನ್ರಿ ಬೆಂಕಿ ಬಿದ್ದಂಗೆ ಆಗಲ್ವಾ ಏನು ಕೇಳಿದ್ರಿ ಈ ಸರ್ಕಾರವನ್ನು ಏನು ಕೇಳ್ತಾ ಇದ್ದಾರೆ ಈ ಕರ್ನಾಟಕದಲ್ಲಿರುವಂಥ ಅತಿ ದೊಡ್ಡ ಸಮುದಾಯ ದ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಇನ್ ಕರ್ನಾಟಕದ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಇನ್ ಇಂಡಿಯಾ ಹತ್ತು ಪರ್ಸೆಂಟ್ ಜನಸಂಖ್ಯೆ ಇರುವಂತಹ ಈ ಸಮುದಾಯ ವೋಟ್ ಬ್ಯಾಂಕ್ ಆಗಿ ಕೆಲಸ ಮಾಡ್ತಾ ಇದೆ ವೋಟ್ ಬ್ಯಾಂಕಾಗಿ ಕೆಲಸ ಮಾಡ್ತಾ ಇದೆ ಬರೀ ವೋಟ್ ಹಾಕೋದಷ್ಟೇ ಅಷ್ಟೇ ಇವ್ರಿಗೆ ಕೆಲಸ ಬೇರೆ ಏನೂ ಗೊತ್ತಿಲ್ಲ ಇವರಿಗೆ ಅಂತಹ ಒಂದು ಸಮುದಾಯ ಏನು ಕೇಳ್ತಾ ಇದ್ದಾರೆ ನಿಮಗೆ ಗುರುಬರ ಅಭಿವೃದ್ಧಿ ನಿಗಮ ಕೊಡಿ ಅಂತಂದರೆ ಕೊಡಲ್ಲ ಸಂಗೊಳ್ಳಿ ರಾಯಣ್ಣನ ಹೆಸರಿನಲ್ಲಿ ಭಾವಚಿತ್ರ ರಾಯಣ್ಣಕ್ಕೆ ಒಂದು ಆದೇಶ ಮಾಡಿ ಅಂತಂದರೆ ಮಾಡಲ್ಲ ಸಂಗೊಳ್ಳಿ ರಾಯಣ್ಣನ ಜಯಂತಿಯನ್ನು ತಾಲೂಕು ಮಟ್ಟ ಗ್ರಾಮ ಮಟ್ಟದಲ್ಲಿ ಮಾಡಿ ಅಂದರೆ ಮಾಡೋದಿಲ್ಲ ಅಹಲ್ಯಾಬಾಯಿ ಒಳ್ಕರ್ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಅಂದರೆ ಮಾಡಲ್ಲ ಕನಕದಾಸರ ಹೆಸರನ್ನು ಯೂನಿವರ್ಸಿಟಿಗೆ ಇಡಿ ಅಂದರೆ ಇಡೋದಿಲ್ಲ ನಾವು ಏನು ಕೇಳ್ತಾ ಇದ್ದೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಇಡೀ ಕರ್ನಾಟಕದಲ್ಲಿ ಒಂದೇ ಒಂದು ಡಿಗ್ರಿ ಕಾಲೇಜ್ ಇಲ್ಲ ನಮ್ಮದು ಈ ಸಮುದಾಯದ ಡಿಗ್ರಿ ಕಾಲೇಜ್ ಇಲ್ಲ ಸ್ವತಃ ಮುಖ್ಯಮಂತ್ರಿಗಳು ಹೇಳ್ತಾರೆ ಯಾಂದಳ್ಳಿನಲ್ಲಿ ಹದಿಮೂರು ವರ್ಷಗಳ ಹಿಂದೆ ನಾನು ಜಮೀನನ್ನು ಕೊಟ್ಟಿದ್ದೆ ಅರ್ಧಂಬರ್ಧ ನಿಂತಿದೆ ಅದನ್ನು ಪೂರ್ಣಗೊಳಿಸ್ತೀವಿ ಅಂತೇಳಿ ಸ್ವತಃ ಶಾಖಾ ಮಠದ ಉದ್ಘಾಟನೆ ಸಮಯದಲ್ಲಿ ಇದೇ ಸಿದ್ದರಾಮಯ್ಯನವರು ಹೇಳಿರುವಂಥದ್ದನ್ನು ನೀವೆಲ್ಲ ಕೇಳಿದ್ದೀರಿ ಅಂದ್ರೆ ಹದಿಮೂರು ವರ್ಷಗಳಿಂದ ಒಂದು ಕಟ್ಟಡ ಹತ್ತು ಕೋಟಿ ವೆಚ್ಚದ ಕಟ್ಟಡ ಮಳೆ ನೀರಿನಲ್ಲಿ ಬಿದ್ದು ಒದ್ದಾಡ್ತಾ ಇದೆ ಅನ್ನೋ ವಿಚಾರವನ್ನ ಸ್ವತಃ ಮುಖ್ಯಮಂತ್ರಿಗಳು ಹೇಳಿರುವಂಥ ವಿಚಾರಗಳು ಮತ್ತೇನು ಕೇಳ್ತಾ ಇದ್ದಾರೆ ನಿಮಗೆ ಕೊನೆ ಪಕ್ಷ ಜೀವ ಉಳಿಸ್ಕೊಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಸ್ಪರ್ಧೆ ಮಾಡಿದ್ದಂತಹ ಬಾದಾಮಿ ವಿಧಾನಸಭಾ ಕ್ಷೇತ್ರದ ಕೆರೂರು ಗ್ರಾಮದಲ್ಲಿ ಒಬ್ಬ ಕುರಿಗಾಹಿಯ ಕತ್ತನ್ನು ಕೊಂತಾರೆ ಸ್ಥಳೀಯ ಶಾಸಕರ ಒಂದು ಲೆಟರ್ ಮೇಲೆ ಐದು ಲಕ್ಷ ರೂಪಾಯಿ ಬಂತೋ ಇಲ್ಲೋ ಗೊತ್ತಿಲ್ಲ ಅದನ್ನು ಪ್ರೆಸ್ ಮೀಟ್ ಮಾಡ್ತಾರೆ ಕುರಿಗಾಹಿಯ ಅರಬಾವಿನಲ್ಲಿ ಕುರಿಗಾಹಿಯ ಕಾಲನ್ನ ಕತ್ತರಿಸ್ತಾರೆ ಕುಂದಗೋಳದಲ್ಲಿ ಕುರಿ ಕುರಿಗಾಹಿಯ ಮಹಿಳೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ ಬಹಿಷ್ಕಾರ ಆಗ್ತಾರೆ ಅಧಿಕಾರಿಗೆ ಚಪ್ಪಲಿ ತಗೊಂಡು ಹೊಡಿತಾರೆ ಇಷ್ಟೆಲ್ಲ ನಡೀತಾ ಇದೆ ಇಷ್ಟೆಲ್ಲ ಆಗ್ತಾಯಿದೆ ಆದರೂ ಸಹ ಸಹಿಸ್ಕೊಂಡು ಈ ಸಮುದಾಯ ಇದೆ ಈ ಸಮುದಾಯ ಇದೆ ಕೊನೆಯ ಪಕ್ಷ ಕಳ ಕಳೆದ ಮೂರು ತಿಂಗಳಿಂದ ಕಳೆದ ಮೂರು ತಿಂಗಳಿಂದ ತಿಂತಣಿ ಮಠದ ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಬೆಂಗಳೂರಿನ ಶ್ರೀನಿವಾಸ ನಗರದಲ್ಲಿ ಸಭೆ ಮಾಡಿ ಕುರಿಗಾರರ ಹಿತರಕ್ಷಣಾ ಸಮಿತಿಯ ಕಾಯ್ದೆಯನ್ನು ತಗೊಂಬನ್ನಿ ಅಂತ ಹೇಳಿದ್ದಾರೆ ಹೇಳಿದ್ರೂ ಸಹ ಇವತ್ತಿನವರೆಗೂ ಅದರ ಆದೇಶ ಆಗಿಲ್ಲ ಯಾಕೆ ಏನು ತಪ್ಪು ಮಾಡಿದ್ದಾರೆ ಸಮ ಕುರುಬ ಸಮುದಾಯದವರು ಕುರಿಗಾರರು ಏನು ತಪ್ಪು ಮಾಡಿದ್ದಾರೆ ಬರೀ ಕುರುಬರು ಮಾತ್ರನೇ ಕುರಿಗಳನ್ನು ಸಾಕ್ತಾ ಇದ್ದಾರೆ ಇವತ್ತು ಎಲ್ಲ ಸಮುದಾಯದವರು ಕುರಿಗಾರರು ಸಹ ಕುರಿಗೆ ಸಾಕ್ತಾ ಇದ್ದಾರೆ ಎಲ್ಲ ಸಮುದಾಯದವರು ಸಹ ಕುರಿ ಅಭಿವೃದ್ಧಿ ನಿಗಮದಲ್ಲಿ ಸೌಲಭ್ಯಗಳನ್ನು ಪಡಿತಾ ಇದ್ದಾರೆ ಕುರುಬರಿಗೋಸ್ಕರ ಮಾಡ್ತಾ ಇದ್ರು ಎಲ್ಲ ಸಮುದಾಯಗೋಸ್ಕರ ಮಾಡಲೇಬೇಕಲ್ವಾ ಇದನ್ನು ಪ್ರಶ್ನೆ ಮಾಡಬಾರ್ದು ಇದನ್ನು ಪ್ರಶ್ನೆ ಮಾಡಿದ್ರೆ ತಪ್ಪಾಗುತ್ತಾ ನಾವು ಕೇಳ್ತಾ ಇರೋದು ಏನು ಏನೂ ಆಗೋದಿಲ್ಲ ಎರಡೂವರೆ ವರ್ಷ ಆಗೇ ಹೋಯಿತು ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಅಧಿಕಾರಕ್ಕೆ ಬಂದು ಎರಡು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಯಿತು ಸಾರಾ ಸಂಘಟಾಗಿ ಸಾರಾ ಸಂಘಟಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದೆ ಕುರುಬ ಸಮುದಾಯ ಇದು ಕೇಳ್ತಾ ಇರುವಂಥದ್ದು ಈ ಸಮುದಾಯದ ರಕ್ಷಣೆಗೆ ಈ ಸಮುದಾಯದ ಸಂಚಾರಿ ಕುರುಬರು ಮಳೆ ನೀರು ಬಿಸಿಲು ಅನ್ನದೇ ಕಾಡುಗಳಲ್ಲಿ ಮೇಡುಗಳಲ್ಲಿ ಹೋಗ್ತಾ ಇದ್ದಾರೆ ಅಂತಹವರನ್ನು ಈ ಅರಣ್ಯ ಇಲಾಖೆಯನ್ನವರು ಅದನ್ನು ವಿರೋಧ ವ್ಯಕ್ತಪಡಿಸ್ತಾರೆ ಅವರನ್ನು ಹೊಡಿತಾರೆ ಅವರನ್ನು ಹೊರಗಡೆ ಹಾಕ್ತಾರೆ ಈಶ್ವರ್ ಕಂಡ್ರೆ ಅವರು ವಿಚಾರ ಹೇಳ್ತಾರೆ ಯಾವ ಚಾಮರಾಜನಗರದಲ್ಲಿ ನಡೆದಂತಹ ಹುಲಿಗಳ ಹತ್ಯವನ್ನು ಇಟ್ಕೊಂಡು ಇವತ್ತು ಕಾಡು ಅರಣ್ಯ ಪ್ರದೇಶದಲ್ಲಿ ಮೇಯಿಸಬಾರ್ದು ಅಂತ ಹೇಳ್ತಾರೆ ಮತ್ತು ಎಲ್ಲಿ ಹೋಗಿ ಮೇಯಿಸ್ಬೇಕು ಹಾಗಾದರೆ ಈ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿತ್ತಲ್ಲ ಇದಕ್ಕೆ ಕೊಟ್ಟಂತಹ ಬಹುಮಾನ ಏನು ನಾವು ಕೇಳ್ತಾ ಇರುವುದು ಇದೇ ಸ್ವಾಮಿ ನಾವು ಕೇಳ್ತಿರೋದು ಸ್ತ್ರೀ ಇದು ಇದು ಕೇಳ್ತಾ ಇಲ್ಲ ನಾವು ಏನೋ ದೊಡ್ಡ ದೊಡ್ಡ ಯಾವುದು ಬೇಡಿಕೆಗಳನ್ನು ಇಡ್ತಾ ಇಲ್ಲ ಅಲ್ಪತೃಪ್ತರು ನಾವು ಇಡೀ ಕುರುಬ ಸಮುದಾಯ ಅಲ್ಪತೃಪ್ತ ಸಮುದಾಯ ಸರ್ಕಾರದ ಗಮನಕ್ಕಿಲ್ವಾ ಬೀಳಗಿ ಇರ್ಬೋದು ಮುದೋಳ ಇರ್ಬೋದು ಮುನಗುಂದ ಇರ್ಬೋದು ಬಾಗಲಕೋಟೆ ಇರ್ಬೋದು ಉಕ್ಕೇರಿ ಇರ್ಬೋದು ಎಲ್ಲ ಕಡೆಯೂ ಕುರಿಗಾರರನ್ನು ಸಂರಕ್ಷಣಾ ಕಾಯ್ದೆ ಮಾಡಿ ಅಂತೇಳಿ ಪ್ರತಿಭಟನೆಗಳನ್ನು ಮಾಡಿ ತಹಸೀಲ್ದಾರ್ ಮೂಲಕ ಡಿ ಸಿಗಳ ಮೂಲಕ ನಿಮಗೆ ಮನವಿಗಳನ್ನು ಕೊಡ್ತಾ ಇದ್ದಾರಲ್ವ ಹಾಗಾದರೆ ನಿಮ್ಮ ಕಚೇರಿಗೆ ಮಾಹಿತಿ ಇಲ್ವಾ ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ವಾ ತ ತಹಸೀಲ್ದಾರ್ಗಳು ಕೊಡ್ತಾ ಇಲ್ವಾ ಒಂದು ಸಂರಕ್ಷಣಾ ಕಾಯ್ದೆ ಅದು ನಿಮ್ಮ ಸರ್ಕಾರದಿಂದ ಘೋಷಣೆ ಆಗಿರುವಂತಹ ಕಾಯ್ದೆ ಹೊಸದಾಗಿ ರೂಪಿಸುವಂಥದ್ದಲ್ಲ ಹೊಸದಾಗಿ ರೂಪಿಸುವಂಥದ್ದಲ್ಲ ಈಗಾಗಲೇ ಪಶುಸಂಗೋಪನಾ ಇಲಾಖೆಯವರು ಅದನ್ನು ಮಂಡಿಸಿದ್ದಾರೆ ಅದನ್ನು ಅಂಗೀಕರಿಸಿ ಅದಕ್ಕೆ ಆದೇಶ ಮಾಡಬೇಕು ಆ ಆದೇಶ ಮಾಡೋದಕ್ಕೂ ನೀವು ವರ್ಷಾನ್ಗಟ್ಟಲೆ ಆಗುತ್ತೆ ಅಂತಂದಾಗ ಇದನ್ನು ಪ್ರತಿಭಟಿಸೋದಕ್ಕೋಸ್ಕರವಾಗಿ ಫ್ರೀಡಮ್ ಪಾರ್ಕಲ್ಲಿ ಹತ್ತೊಂಬತ್ತನೇ ತಾರೀಕು ಒಂದು ಕರೆ ಕೊಡ್ತಾರೆ ಅಂತಂದರೆ ನಿಜಕ್ಕೂ ಬಹಳ ಬೇಸರದ ಸಂಗತಿ ಬಹಳ ಬೇಸರದ ಸಂಗತಿ ನಾವು ಯಾತಕ್ಕೋಸ್ಕರ ಈ ವಿಚಾರವನ್ನು ಪದೇ ಪದೇ ಧನ್ಯ ಎತ್ತೀವಿ ಅಂತಂದರೆ ನಮಗೆ ಅನ್ಯಾಯ ಇದೆ ಸ್ವಾಮಿ ನಮ್ಮ ಜೀವವನ್ನು ಉಳಿಸಿ ನಮ್ಮ ಕತ್ತನ್ನು ಕತ್ತಿಸ್ತಾ ಇದ್ದಾರೆ ಕಾಲನ್ನು ಕಡಿತಾ ಇದ್ದಾರೆ ನಮ್ಮ ಕುರಿಗಾರರನ್ನು ನಾಯಿ ಹೊಡೆದಂಗೆ ಹೊಡಿತಾ ಇದ್ದಾರೆ ನೋಡಿ ಮೊನ್ನೆ ಕೊಪ್ಪಳದಲ್ಲಿ ಬಲ್ಡೋಟಾ ಕಂಪನಿಯವರು ಹೊಡೆದಾಗ ರಕ್ತ ಬರೋಂಗೆ ಹೊಡಿತಾ ಇದ್ದಾರೆ ಈ ಕಾಯ್ದೆ ತೊಗೊಂಡು ಅವ್ರಿಗಾದ್ರೂ ಭಯ ಇರುತ್ತೆ ಅಂತ ಕೇಳ್ತಾ ಇದ್ದಾರೆ ಹೊರತು ಬೇರೆ ಇಲ್ಲ ನಿಮ್ಮನ್ನು ಬೇರೆ ಏನೂ ಕೇಳ್ತಾ ಇಲ್ಲ ಈ ಸರ್ಕಾರವನ್ನು ಬೇರೆಯೇನೂ ಕೇಳ್ತಾ ಇಲ್ಲ ಕೊಡೋದಿಲ್ಲ ಅಂತ ಗೊತ್ತಿದೆ ನಮಗೆ ಆದರೂ ಕೇಳ್ತಾ ಇಲ್ಲ ಇದೊಂದು ಕುರಿಗಾರರು ಹೋರಾಟ ಮಾಡ್ತಾ ಇದ್ದಾರೆ ಕುರಿಗಾರರು ಕೇಳ್ತಾ ಇದ್ದಾರೆ ದಯಮಾಡಿ ಕುರುಬುರಿಗೆ ಅಂತ ಅಲ್ಲ ಎಲ್ಲ ಕುರಿಗಾರರ ರಕ್ಷಣೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಅತಿ ಹೆಚ್ಚು ನೋವನ್ನು ಅನುಭವಿಸ್ತಾ ಇರುವಂಥದ್ದು ಸಂಚಾರಿ ಕುರುಬರು ಸಂಚಾರಿ ಕುರಿಗಾಹಿಗಳು ಇದಕ್ಕೋಸ್ಕರವಾಗಿ ನಿಮ್ಮನ್ನು ಸರ್ಕಾರವನ್ನು ಮನವಿ ಮಾಡಿಕೊಳ್ತಾ ಇದ್ದಾರೆ ಹತ್ತೊಂಬತ್ತನೇ ತಾರೀಕು ಪ್ರತಿಭಟನೆ ಫ್ರೀಡಂ ಪಾರ್ಕಲ್ಲಿ ಮಾಡ್ತಾ ಇದ್ದೀವಿ ನಾವು ಸಹ ಅದಕ್ಕೆ ಕೈ ಜೋಡಿಸ್ತಾ ಇದ್ದೀವಿ ಖಂಡಿತವಾಗಲೂ ಈ ಸಮುದಾಯದ ಧ್ವನಿಯಾಗಿ ಶ್ರೀ ಕನಕಾ ಟಿ ವಿ ಕುರುಬರ ಬಾಂಧವ್ಯ ಖಂಡಿತ ಅಷ್ಟರ ಒಳಗಡೆ ಸರ್ಕಾರ ಹತ್ತೊಂಬತ್ತನೇ ತಾರೀಕು ಒಳಗಡೆ ಸರ್ಕಾರ ಏನು ಕುರಿಗಾರರ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದಿದ್ದೇವೆ ಅಂತೇಳಿ ಸರ್ಕಾರಿ ಆದೇಶವನ್ನು ಹೊರಡಿಸಬೇಕು ಸಮುದಾಯದ ಕೋಟದಲ್ಲಿ ಸಚಿವರಾಗಿರುವಂತಹ ಬೈರ್ತಿ ಸುರೇಶ್ ಅವರು ಯಾವುದೇ ವಿಚಾರಗಳನ್ನು ಮಾತನಾಡ್ತಾ ಇಲ್ಲ ಅವರು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾಡ್ತಾರೆ ಗುದ್ದಲಿ ಪೂಜೆ ಮಾಡ್ತಾರೆ ಕಟ್ಟಡ ಹೊಡೆಯೋದ್ರ ಬಗ್ಗೆ ಆತ್ರ ಆತ್ರವಾಗಿ ಗುದ್ದಲಿ ಪೂಜೆ ಮಾಡ್ತಾರೆ ಇಲ್ಲಿ ಕುರುಬರು ಸಂಚಾರಿ ಕುರುಬರು ಜೀವವನ್ನು ಕಳ್ಕೊಳ್ತಾ ಇದ್ದಾರೆ ಕಾಯ್ದೆ ಮಾಡಿ ಅಂತಂದಾಗ ಆ ವಿಚಾರವನ್ನು ಪ್ರಶ್ನೆನೇ ಮಾಡೋದಿಲ್ಲ ನಾವೇನಾದರೂ ಪ್ರಶ್ನೆ ಮಾಡಿಬಿಟ್ರೆ ನಾವು ವಿಲ್ಲನಗಳಾಗೋಗ್ತೀರಿ ನಮಗೆ ಬೇಕಾಗಿರುವಂಥದ್ದು ಇಡೀ ಸಮುದಾಯದ ಹಿತರಕ್ಷಣೆ ಸಮುದಾಯ ಬದುಕಬೇಕು ಮುಂದೆ ಈ ಸಮುದಾಯಕ್ಕೆ ಬಹಳ ಬಹಳ ವಿಕೋಪಕ್ಕೆ ಹೋಗುತ್ತೆ ಈ ಸಮುದಾಯ ಈಗಾಗಲೇ ಈ ಸಮುದಾಯದ ಮೇಲೆ ಭಾಳಷ್ಟು ಜನರಿಗೆ ಕಂಡಿದೆ ಏನೂ ಕೇಳ್ದರೂ ಸಹ ಈ ಸಮುದಾಯವನ್ನು ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ಬಂಧುಗಳೇ ಶ್ರೀ ಕನಕ ಟಿ ವಿ ಕುರುಬರ ಬಾಂಧವ್ಯ ಸಮುದಾಯದ ಧ್ವನಿಯಾಗಿ ಕೆಲಸ ಮಾಡುತ್ತೆ ಯಾರ ವಿರುದ್ಧವೂ ಇಲ್ಲ ಯಾರೇ ತಪ್ಪು ಮಾಡಿರಲಿ ಆ ಪ್ರಶ್ನೆ ಕೇಳುವಂತಹ ಶಕ್ತಿ ಅದು ಇದು ಹಾರಾಯಣ ನಮಗೆ ಕೊಟ್ಟಿದ್ದಾನೆ ನಾನು ಖಂಡಿತ ನಾವು ಮಾಡ್ತಾ ಇದ್ದೇವೆ ಶ್ರೀ ಕನಕ ಟಿ ವಿ ಸೃಷ್ಟಿ ಮಾಡೋದಿಲ್ಲ ಕಲ್ಪನೆ ಮಾಡೋದಿಲ್ಲ ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ ಶ್ರೀ ಕನಕ ಟಿ ವಿಯ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ